ನಮ್ಮ ಕ್ಲಿನಿಕಲ್ಲಿ ತುಂಬ ಎಫೆಕ್ಟಿವ್ ಆಗಿ ಬ್ಯಾಕ್ ಪೇನ್ನ ಟ್ರೀಟ್ ಮಾಡ್ತಿದ್ದೀವಿ. ಸರ್, ಏನೆಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ದೀವಿ?
ಯೋಗ ಮತ್ತು ಅಕ್ಯುಪಂಕ್ಚರ್ ಕಾಂಬಿನೇಷನ್ಸಲ್ಲಿ ನಾವು ಕೊಡ್ತಾ ಇರ್ತೇವೆ. ನಿಮಗೂ ಗೊತ್ತಿದೆ, yoga is Indian system of medicine. ಅದೇ ರೀತಿ acupuncture Chinese system, TCM concept. Chiro ಪ್ರಾಕ್ಟೀಸಲ್ಲಿ ಯಾವ ಥರ ಅಂತ ಹೇಳಿದ್ರೆ ಬೋನ್ ಅಲೈನ್ಮೆಂಟ್. ಸೊ ಬೋನ್ ಅಲೈನ್ಮೆಂಟು ಯಾವ ಥರ ಅಂತಂದರೆ ಪ್ರತಿಯೊಂದು ಬೋನ್ ಒಂದೊಂದು ರೀತಿಯಲ್ಲಿ. ಈಗ ವರ್ಟಿಬ್ರೆಸ್ ನೋಡ್ಬೋದು, ಸರ್ವೈಕಲ್ ವರ್ಟಿಬ್ರೆ ಇದೆ, ನಂತರ thoracic vertebrae, lumbar vertebrae, sacral vertebrae, ಇದೆಲ್ಲ ಒಂದೊಂದು ಅಲೈನ್ಮೆಂಟಲ್ಲಿದೆ.
ನೀವು ಡಯಟ್ ಕೊಡ್ತಿದ್ದೀರಾ 15 ಡೇಸ್ಗೋಸ್ಕರ. ಡಯಟು ಆಮೇಲೆ ಬ್ಯಾಕ್ ಪೇನ್ಗೆ ಹೆಂಗೆ ರಿಲೇಷನ್?
ಕಪ್ಪಿಂಗ್ ಅಂತ ಹೇಳಿದ್ರೆ ನಾವು ಆ ಮಸಲ್ಸನ್ನು ನಾವು ಆಕ್ಚುಲಿ ಸಕ್ ಮಾಡುವಂಥದ್ದು. ಸ್ಪೈನಲ್ ಪ್ರಾಬ್ಲಮ್ಸ್ ಇದೆಯಾ ಅಲ್ವಾ, ನರ್ವ್ ಪ್ರಾಬ್ಲಮ್ಸ್ ಇದೆಯಾ ಅಲ್ವಾ, ಮಸಲ್ಸ್ ಪ್ರಾಬ್ಲಮ್ಸ್ ಇದೆಯಾ, ಅದನ್ನ ಕಂಪ್ಲೀಟ್ ಆಗಿ ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡುವಂಥದ್ದೇ. ಮಸಾಜಸ್ ಮೇನಾಗಿ ಕೊಡುವಂಥದ್ದು ಏನಂದರೆ ಸ್ವೀಡಿಶ್ ಮತ್ತು ಬ್ಯಾಲೆನ್ಸ್ ಮೂಮೆಂಟ್ಸು.
ನಮ್ಮ ಕ್ಲಿನಿಕಲ್ಲಿ ತುಂಬ ಎಫೆಕ್ಟಿವ್ ಆಗಿ ಬ್ಯಾಕ್ ಪೇನ್ನ ಟ್ರೀಟ್ ಮಾಡ್ತಿದ್ದೀವಿ. ಯಾವ ಯಾವ ಟ್ರೀಟ್ಮೆಂಟ್ಸ್ ಮಾಡ್ತಿದ್ದೀವಿ, ಯಾವ ಥೆರಪೀಸ್ ಕೊಡ್ತಿದ್ದೀವಿ, ಹೆಂಗೆ ಮಾಡ್ತಿದ್ದೀವಿ, ಅದನ್ನು ಹೇಳೋಕ್ಕೆ ಈ ವಿಡಿಯೋ ಮಾಡ್ತಿದ್ದೀವಿ. ಸರ್, ಏನೆಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ದೀವಿ? ಆ ಪೇಷಂಟ್ ಬರ್ತಿದ್ದಾರೆ ಬ್ಯಾಕ್ ಪೇನ್ಗೆ, ಅವ್ರಿಗೆ ಹೆಂಗೆ ನಾವು ನೋಡ್ತಿದ್ದೀವಿ?
Bengaluru ಲ್ಲಿ ಮೇನಾಗಿ backpain ಇರೋರು ಜಾಸ್ತಿ, ಮೆಕ್ಯಾನಿಕಲ್ backpain ಆಗಿರೋರು ಜಾಸ್ತಿ, ಅಲ್ಲಾಂದರೆ ಲಂಬಾರ್ ಸ್ಪಾಂಡ್ಲೋಸಿಸ್ ಇದೆ, sciatica ಇದೆ, IVDP ಇದೆ. ಸೊ ಇದೇ ನಾನಾ ರೀತಿಯ backpain ಅನ್ಕೊಳ್ಳ ಬರ್ತಾ ಇದೆ. ಅದಕ್ಕೆ ನಾವಿಲ್ಲಿ ಯಾವ ಥರ ಟ್ರೀಟ್ಮೆಂಟ್ಸ್ ಅಂತ ಹೇಳಿದ್ರೆ ಮೇನಾಗಿ 15 ಡೇಸ್ ಟ್ರೀಟ್ಮೆಂಟ್ಸು. 15 ಡೇಸ್ ಟ್ರೀಟ್ಮೆಂಟಲ್ಲಿ 15 ಡೇಸ್ ಕಂಪ್ಲೀಟ್ ಆಗಿ ನಾವು ಕೊಡೋ ಡಯಟ್, ನಾವೇನು ಡಯಟ್ ಕೊಡ್ತೇವೆ, ಯೂಶಲಿ ಆ್ಯಂಟಿ ಇನ್ಫ್ಲಮೇಟರಿ ಡಯಟ್ ಮೇನಾಗಿ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದರೆ ಆ ಡಯಟು, ಅದ್ರ ಜೊತೆಗೆ ಪ್ರತಿದಿನವೂ ಯೋಗ ವಿತ್ ಅಕ್ಯುಪಂಕ್ಚರ್ ಇದೆ. ಯೋಗ ಮತ್ತು ಅಕ್ಯುಪಂಕ್ಚರ್ ಕಾಂಬಿನೇಷನ್ಸಲ್ಲಿ ನಾವು ಕೊಡ್ತಾ ಇರ್ತೇವೆ. ಸೊ ಅದ್ರ ಜೊತೆಗೆ ಡೇ 1ನಲ್ಲಿ ಕಪ್ಪಿಂಗ್ ಬರ್ತದೆ, ಅದೇ ರೀತಿ ಡೇ 3ಯಲ್ಲಿ ಪಾರ್ಷಿಯಲ್ ಮಸಾಜ್ ಬರುತ್ತೆ, ಸ್ವೀಡಿಶ್ ಮತ್ತು ಬ್ಯಾಲೆನ್ಸ್ ಮೂಮೆಂಟು, ಅದ್ರ ಜೊತೆ ಬಾಕಿ ಬ್ಲಡ್ ಕಪ್ಪಿಂಗ್ ಬರುತ್ತೆ, ಸ್ಟೀಮ್ ಬಾತ್ಸ್ ಬರುತ್ತೆ, ಮತ್ತು ಕೈರೋಪ್ರಾಕ್ಟಿಸ್ ಮತ್ತು ಸ್ಪೈನಲ್ ಮ್ಯಾನಿಪುಲೇಷನ್ಸ್ ಬರುತ್ತೆ. ಸೊ ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಟ್ರೀಟ್ಮೆಂಟ್ಸನ್ನು ನಾವು ಪ್ರೋಟೋಕಾಲನ್ನು ಹಾಕಿದ್ದೇವೆ. ಡೇ 1ಗೆ ಇದೇ ಟ್ರೀಟ್ಮೆಂಟ್ ಆಗಬೇಕು, ಸೊ ಡೇ 2ಗೆ ನಾವು ಈ ಪ್ರಾಪರಾಗಿ ಎಷ್ಟು ರೆಸ್ಟ್ ಕೊಡಬೇಕು, ಡೇ 3ಗೆ ಅಗೇನ್ ಟ್ರೀಟ್ಮೆಂಟ್ ಶುರು ಮಾಡಬೇಕಂತ 15 ಡೇಸ್ ಡೇ ಚಾರ್ಟು. ಯಾಕಂತ ಹೇಳಿದ್ರೆ ಕಂಪ್ಲೀಟಾಗಿ ಏನು ಪ್ರಾಬ್ಲಮ್ ಇದೆ, ಒಂದು ಸ್ಪೈನಲ್ ಪ್ರಾಬ್ಲಮ್ಸ್ ಇದೆಯಾ ಅಲ್ವಾ, ನರ್ವ್ ಪ್ರಾಬ್ಲಮ್ಸ್ ಇದೆಯಾ ಅಲ್ವಾ, ಮಸಲ್ಸ್ ಪ್ರಾಬ್ಲಮ್ಸ್ ಇದೆಯಾ, ಅದನ್ನ ಕಂಪ್ಲೀಟಾಗಿ ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡುವಂಥದ್ದು ಈ 15 ಡೇಸ್ ಇದು ಡಯಟ್ ಪ್ಲ್ಯಾನ್.
ಸೊ ನಾವು ಯೋಗ ವಿತ್ ಆಕ್ಯುಪಂಕ್ಚರ್ ಮಾಡ್ತಿರೋದು, ಇದು ಹೆಂಗೆ ಹೆಲ್ಪ್ ಆಗುತ್ತೆ, ಏನಿದು?
ನಿಮಗೂ ಗೊತ್ತಿದೆ, yoga is Indian system of medicine. ಅದೇ ರೀತಿ acupuncture Chinese system, TCM concept. So ಇದೆರಡು ಬೇರೆ ಬೇರೆ ರಾಷ್ಟ್ರದ್ದು ಟ್ರೀಟ್ಮೆಂಟ್ಸು, ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ಸ್. ಬಟ್ ನಾವಿಲ್ಲಿ ಕೊಡೋದಂದರೆ ಎರಡನ್ನೂ ಕಾಂಬಿನೇಷನ್ಸ್ ಮಾಡ್ತಿದ್ದೇವೆ. ಸೊ ಎರಡರಲ್ಲೂ ಕೂಡ ಹೀಲಿಂಗ್ ಇದೆ, ಎರಡರಲ್ಲೂ ಕೂಡ ರಿಸಲ್ಟ್ಸ್ ಇದೆ. ಸೊ ಎರಡು ಸೇರಿದಾಗ, ಎರಡು ಕೈ ಸೇರಿದ ಚಪ್ಪಾಳೆ ಯಾವ ಥರ ಜಾಸ್ತಿ ಆಗುತ್ತೋ ಸೇಮ್ ಅದೇ ರೀತಿ ಅಕ್ಯುಪಂಕ್ಚರ್ ವಿತ್ ಯೋಗವನ್ನು ಕೊಡ್ತಾ ಇದ್ದೇವೆ. ಸೊ ಚೈನಾದಲ್ಲಿ ಕಾನ್ಸೆಪ್ಟ್ ಇದೆ ಮೋಷನ್ ಅಕ್ಯುಪಂಕ್ಚರ್ ಅಂತ. ಯೂಶಲಿ ಫ್ರೋಸನ್ ಶೋಲ್ಡರಿಗಾಗಲಿ ಅಥವಾ ಕೆಲವೊಂದು ಬ್ಯಾಕ್ ಪೇನಿಗಾಗಲಿ, ಸೊ ಅಕ್ಯುಪಂಕ್ಚರ್ ನೀಡಲ್ಸನ್ನು ಪಿಕ್ ಮಾಡಿಕೊಂಡು ನಾವು ಮೂಮೆಂಟ್ಸನ್ನು ಮಾಡಿಸ್ತೇವೆ. ಯೂಶಲಿ ಅಲ್ಲಿ ಫ್ರೋಸನ್ ಶೋಲ್ಡರ್ಗೆ ಕಾಮನ್, ಸೇಮ್ ಅದೇ ರೀತಿಯಲ್ಲಿ ಅದೇ ರೀತಿಯ ಡಬಲ್ ಎಫೆಕ್ಟ್ ನಮಗೆ ಬ್ಯಾಕ್ ಪೇನಿಗೆ ಕೂಡ ಕೊಡ್ತಿದೆ. ಸೊ ಎರಡು ಕಾಂಬಿನೇಷನ್ಸ್ ಹೋದಾಗ, ಸೊ ಪ್ರತಿ ಸಲ ಅಕ್ಯುಪಂಕ್ಚರ್ ಸೆಷನ್ ಇಲ್ಲಾಂದರೆ ಖಾಲಿ ಯೋಗ ಮಾತ್ರ ಮಾಡೋದಕ್ಕೆ ಹೇಳೋದಕ್ಕಿಂತ ಎಫೆಕ್ಟ್ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಹೇಳೋದಕ್ಕೆ ಒಂದು ಎರಡು ಕಾಂಬಿನೇಷನ್ಸಲ್ಲಿ ಕೊಡೋದು.
ಹೌದು.
ಯಾಕಂದರೆ 20 ದಿನದಲ್ಲಿ ಒಬ್ಬರಿಗೆ ಟ್ರೀಟ್ ಆಗೋದನ್ನು 10 ದಿನದಲ್ಲಿ ಮಾಡಿದರೆ ಸೊ ನಮಗೂ ಒಳ್ಳೆಯದು, ಬರೋ ಪೇಷಂಟ್ಸಿಗೂ ಅವ್ರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಮ್
ಸೊ ಅದೇ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಸರ್, ನೀವು ಡಯಟ್ ಕೊಡ್ತಿದ್ದೀರಾ 15 ಡೇಸ್ಗೋಸ್ಕರ. ಡಯಟು ಆಮೇಲೆ ಬ್ಯಾಕ್ ಪೇನ್ಗೆ ಹೆಂಗೆ ರಿಲೇಷನ್ ಇದೆ?
ಯೂಶಲಿ ಈಗ backpain ಅಂತೇಳಿ ಅವರು ಬಂದರೆ, ಇಲ್ಲ ಮಸ್ಕ್ಯುಲರ್ ಪೇನ್ಸ್ ಅಂತೇಳಿ ಬಂದರೆ, ಅಲ್ಲ ಜಾಯಿಂಟ್ ಪೇನ್ಸ್ ಅಂತೇಳಿ ಬಂದರೆ, ಯೂಶಲಿ ಅವ್ರದ್ದು ಇನ್ಫ್ಲಮೇಷನ್ಸ್ ತುಂಬ ಜಾಸ್ತಿ, ವಿಟಮಿನ್ ಡೆಫಿಷಿಯನ್ಸಿ ಜಾಸ್ತಿ, ವಿಟಮಿನ್ B12 ಜಾಸ್ತಿ, ಹಿಮೋಗ್ಲೋಬಿನ್ ಇದ್ದರೆ ಫೀಮೇಲ್ಸಲ್ಲಿ ವಿಟಮಿನ್ ಹಿಮೋಗ್ಲೋಬಿನ್ಸು ಕಡಿಮೆ ಇರುತ್ತೆ, ಅದರದ್ದು ಫೆರಿಟಿನ್ ಆಗಲಿ ಅಲ್ಲಿ ಐರನ್ ಕಂಟೆಂಟ್ ಆಗಲಿ ಎಲ್ಲ ಕಮ್ಮಿ ಇರುತ್ತೆ. ಸೊ ನಾವು ಒಂದಲ್ಲ ಮಲ್ಟಿಪಲ್ ವೇಸ್ ಆಫಲ್ಲಿ ನಾವು ಟ್ರೀಟ್ಮೆಂಟ್ಸ್ ಮಾಡುವಂಥದ್ದು, ನಾವು ಒಂದೇ ರೀತಿಯಲ್ಲಿಲ್ಲ, ನಾವು ಟ್ರೀಟ್ the root cause ಅಂತ ನಮ್ಮದು ಯಾವ ಥರ ಪ್ರಿನ್ಸಿಪಲ್ ಇದೆ. ಸೊ ನಮ್ಗೆ ಏನು ಪ್ರಾಬ್ಲಮ್ ಇದನ್ನು ಕಂಪ್ಲೀಟಾಗಿ ಒಂದೇ ಅಲ್ಲ, ಎಲ್ಲ ರೀತಿಯಿಂದ ಮಲ್ಟಿಪಲ್ ರೀತಿಯಿಂದ ಕೂಡ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಶುರು ಮಾಡ್ತೇವೆ. ಆ್ಯಂಟಿ ಇನ್ಫ್ಲಮೇಟರಿ ಡಯಟ್, ಬಾಡಿಲಿರೋ ಇನ್ಫೆಕ್ಷನ್ಸನ್ನು ಫಸ್ಟ್ ಇನ್ಫ್ಲಮೇಷನ್ಸನ್ನು ಏನು ಫಸ್ಟ್ ತೆಗೆದು ಹಾಕಿದರೆ, ಗಟ್ ಇನ್ಫ್ಲಮೇಷನ್ಸ್ ಆಗಿರಲಿ ಅಥವಾ ಪ್ರಾಪರ್ ಓವರಾಲ್ ಆಗಲಿ, ನರ್ವ್ ಇನ್ಫ್ಲಮೇಷನ್ಸ್ ಆಗಿರಲಿ, ಮಸಲ್ ಇನ್ಫ್ಲಮೇಷನ್ಸ್ ಪ್ರತಿಯೊಂದನ್ನು ಕೂಡ ನಾವು ಪ್ರಾಪರಾಗಿ ತೆಗೆದ್ರೆ ನಮಗೆ ಟ್ರೀಟ್ಮೆಂಟ್ಸನ್ನು ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಅಂತ. ತುಂಬ ಕಷ್ಟ ಇರೋ ದಾರಿಗೆ ನಾವು ಸ್ವಲ್ಪ ನಾರ್ಮಲ್ ಆಗಿರೋ ಈಸಿ ವೇಗೆ ನಾವು ಹೋಗುವಂಥ ಒಂದು ಟ್ರೀಟ್ಮೆಂಟ್ಸು.
ಸೊ ಕೈರೋಪ್ರಾಕ್ಟಿಸ್ ಆಮೇಲೆ ಮ್ಯಾನಿಪುಲೇಷನ್ ಟೆಕ್ನಿಕ್ಸು ಹೆಂಗೆ ಹೆಲ್ಪ್ ಮಾಡುತ್ತೆ ಬ್ಯಾಕ್ ಪೇನ್ಗೆ?
ಸೊ ಸ್ಪೈನಲ್ ಮ್ಯಾನಿಪುಲೇಷನ್ ಇಲ್ಲ ಕೈರೋಪ್ರಾಕ್ಟಿಸಲ್ಲಿ ಯಾವ ಥರ ಅಂತ ಹೇಳಿದ್ರೆ ಬೋನ್ ಅಲೈನ್ಮೆಂಟು. ಸೊ ಬೋನ್ ಅಲೈನ್ಮೆಂಟು ಯಾವ ಥರ ಅಂತೇಳಿ ಪ್ರತಿಯೊಂದು ಬೋನ್ ಒಂದೊಂದು ರೀತಿಯಲ್ಲಿ, ಈಗ ವರ್ಟಿಬ್ರೇಸ್ ನೋಡ್ಬೋದು, ಸರ್ವೈಕಲ್ ವರ್ಟಿಬ್ರೆ ಇದೆ, ನಂತರ thoracic vertebrae, lumbar vertebrae, sacral vertebrae, ಇದೆಲ್ಲ ಒಂದೊಂದು ಅಲೈನ್ಮೆಂಟಲ್ಲಿದೆ. ಸೊ ನಮ್ಮದು ಯೂಶಲಿ ನಮ್ಮ ವಾಕಿಂಗ್ ಪೋಸ್ಚರ್ಸ್ ಚೇಂಜ್ ಆಗಿರುವಂಥದ್ದು ಇದೆ. ನಮ್ಮದು ಕೆಲವೊಂದು ಸತಿ ಡಾಮಿನೆನ್ಸ್, ರೈಟ್ ಡಾಮಿನೆನ್ಸ್ ಇರುತ್ತೆ, ಕೆಲವರಿಗೆ ಲೆಫ್ಟ್ ಡಾಮಿನೆನ್ಸ್ ಇರುತ್ತೆ, ಕೆಲವರಿಗೆ ಮಸಲ್ಸ್ ವೀಕ್ನೆಸ್ ಇರುತ್ತೆ, ಕೆಲವರಿಗೆ ಮಸಲ್ಸ್ ಇದ್ದು ಮಸಲ್ ಡಿಸ್ಟೋಕ್ಷ ಅಂತ ಪ್ರಾಬ್ಲಮ್ಸ್ ಇರುತ್ತೆ. ಇದೇನಾಗುತ್ತೆ, ಸ್ಪೈನಲಲ್ಲಿರುವಂಥ ಬೋನ್ಸ್ ಆಗಲಿ ವರ್ಟಿಬ್ರೆ ಆಗಲಿ ಪ್ರತಿಯೊಂದು ಎನಿ ಜಾಯಿಂಟ್ಸಲ್ಲಿರುವ ವೇರಿಯೇಷನ್ಸನ್ನು ತೊಗೊಂಡ್ರೆ ನಮಗೆ backpain ಶುರು ಆಗ್ಬಿಡುತ್ತೆ. ಕೆಲವೊಂದು ಸತಿ ಅವರಿಗೆ ವಾಕಿಂಗ್ ಸ್ಟೈಲ್ಸು ನಾರ್ಮಲ್ ಗೇಟ್ ಇಲ್ಲ, ಅಬ್ನಾರ್ಮಲ್ ಗೇಟ್ ಇರುತ್ತೆ. ಸೊ ಇಂಥದ್ದೆಲ್ಲ ಇದ್ದಾಗ ನಾವು ನಾರ್ಮಲ್ ಆಗಿ ಸ್ಪೈನಲ್ ಬೋನ್ಸು ಇಲ್ಲಾಂದರೆ ವರ್ಟಿಬ್ರೆ ಅಲೈನ್ಮೆಂಟ್ ಇರಲಿ ಅಥವಾ ಬೋನ್ ಅಲೈನ್ಮೆಂಟ್ಸ್ ಮಾಡಿದಾಗ ಸೊ ನರ್ವ್ ಕಂಡಕ್ಷನ್ಸ್ ಪ್ರಾಪರ್ ಆಗುತ್ತೆ, ಅದೇ ರೀತಿ ಇಲ್ವಾ ಮಸ್ಕ್ಯುಲರ್ ಆ್ಯಕ್ಟಿವಿಟಿ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗುತ್ತೆ. ಸೊ ಈ ಒಂದು ಮೂಮೆಂಟ್ಸ್ ಮಾಡಿದಾಗ ಇನ್ನೂ ಅವ್ರು ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾವು ಅದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇರೋದಲ್ಲ, ಬೇರೆ ಎಲ್ಲ ರೀತಿಯಲ್ಲಿ ಈಗ ನಾವು ಅಕ್ಯುಪಂಕ್ಚರ್ ಕೊಟ್ಟು ಅವರಿಗೆ ನರ್ವ್ ಕಂಡಕ್ಷನ್ಸನ್ನು ಪ್ರಾಪರ್ ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿ ಮಸಲ್ ಅಲೈನ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ಬೋನ್ ಅಲೈನ್ಮೆಂಟ್ ನಾವು ಕೈರೋಪ್ರಾಕ್ಟಿಸಿಂದ ಕೊಟ್ಟರೆ ಇನ್ನೂ ಎಫೆಕ್ಟ್ ಜಾಸ್ತಿ ಅಂತ.
ಹೌದು, ಕೈರೋಪ್ರಾಕ್ಟಿಸ್ ನೀವು ಹೇಳ್ದಂಗೆ ಟ್ರೆಂಡಿಂಗ್ ಟಾಪಿಕ್ ಕೂಡ. ಆಮೇಲೆ ಎಲ್ಲ ಫುಲ್ ವರ್ಲ್ಡಲ್ಲಿ ಫೇಮಸ್ ಆಗ್ತಿರೋ ಟ್ರೀಟ್ಮೆಂಟನ್ನು ಕೈರೋಪ್ರಾಕ್ಟಿಸ್. ಇದೇ ಥರ ನೀವು ಕಪ್ಪಿಂಗ್ ಬಗ್ಗೆ ಹೇಳಿದ್ರಿ, ಏನು ಟ್ರೀಟ್ ಮಾಡ್ತಿದ್ದೀವಿ, ಯಾವ ಟೈಪ್ ಆಫ್ ಕಪ್ಪಿಂಗ್ ಕೊಡ್ತಿದ್ದೀವಿ ನಾವಿಲ್ಲಿ?
ಮೇನಾಗಿ ನಾವು ಫಸ್ಟ್ ಬಂದಾಗ ನಾವು ಅವರಿಗೆ ನಾನು ಹೇಳಿದಾಗ ಅಕ್ಯುಪಂಕ್ಚರ್ ಮತ್ತು ಯೋಗ ಕಾನ್ಸೆಪ್ಟ್ ಏನು ಅದು ವಿತ್ ಕೊಟ್ಟಿದಾಗ ಫಸ್ಟ್ ದಿನ ನನಗೆ ಕಪ್ಪಿಂಗ್ ಕೊಡ್ತೇವೆ. ಸೊ ಕಪ್ಪಿಂಗ್ ಏನು ಮಾಡುತ್ತೆ, ಯೂಶಲಿ ಒಂದು ಕಪ್ಪಿಂಗ್ ಅಂತ ಹೇಳಿದರೆ ನಾವು ಆ ಮಸಲ್ಸನ್ನು ನಾವು ಆ್ಯಕ್ಚುಲಿ ಸಕ್ ಮಾಡುವಂಥದ್ದು. ಸೊ ಯೂಶಲಿ ಎನಿ ಇನ್ಫ್ಲಮೇಷನ್ಸು ಎನಿಥಿಂಗ್ ಇದ್ದಾಗ ಕೂಡ ನಮಗೆ ಅದು ಅಲ್ಲಿಂದ ಲೂಸ್ ಮಾಡಲಿಕ್ಕೆ ಯೂಶಲಿ ನಾವೇನೋ ಒಂದು ಈಗ ನಾವೊಂದು ನಾರ್ಮಲಾಗಿ ಚಪಾತಿ ಮಾಡ್ಕೊಳ್ಬೇಕಂತಿದ್ರು ಕೂಡ ನಾವು ರೈಸನ್ನು ಸ್ವಲ್ಪ ಪ್ರಾಪರಾಗಿ ಮಿಕ್ಸ್ ಮಾಡಬೇಕಲ್ವ. ಸೊ ಆ ಪ್ರೊಸೆಸಲ್ಲಿ ಆ್ಯಕ್ಚುಲಿ ಕಪ್ಪಿಂಗಲ್ಲಿ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಬ್ಲಡ್ ಇದ್ದಲ್ಲಿ ಇನ್ಫ್ಲಮೇಷನ್ಸ್ ಇದ್ದರೆ ಅದು ಸ್ವಲ್ಪ ಫ್ರೀ ಆಗಲಿಕ್ಕೆ, ಇಲ್ಲಾಂದರೆ ಮಸಲ್ಸ್ ಮತ್ತು ಸೊ ಪ್ರತಿಯೊಂದು ಮಸಲ್ ಲೇಯರ್ಸ್ ಕೂಡ ಸ್ವಲ್ಪ ಫ್ರೀಯಾಗಿ ಮಾಡ್ಕೊಳ್ಳಿಕ್ಕೆ ನಾವು ಕಪ್ಪಿಂಗ್ ಕೊಡುವಂಥದ್ದು. ಮೇನಾಗಿ ಒಂದು ಡ್ರೈ ಕಪ್ಪಿಂಗ್ ಮತ್ತು blood letting cupping. Dry cupping first ನಾವು ಒಂದು 2-3 ಸೆಷನ್ಸ್ ಕೊಟ್ಟು ಮತ್ತು ನಾವು ಬ್ಲಡ್ ಲೆಟ್ಟಿಂಗ್ ಕಪ್ಪಿಂಗ್ ಕೊಡ್ತೇವೆ. ಏನು ಡಿಕಂಟಾಮಿನೇಟೆಡ್ ಇಲ್ಲಾಂದರೆ ಇನ್ಫ್ಲಮೇಷನ್ಸ್ ಆಗಿರುವ ಬ್ಲಡ್ ಇದೆ ಅದನ್ನು ಹೊರಗೆ ತೆಗಿಲಿಕ್ಕೆ ಬ್ಲಡ್ ಕಪ್ಪಿಂಗ್ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ನಾವೀಗ ಅಕ್ಯುಪಂಕ್ಚರ್ ಕೊಡ್ತೇವೆ ಒನ್ ಟ್ರೀಟ್ಮೆಂಟ್ಸು. ಕೆಲವರು ಅಕ್ಯುಪಂಕ್ಚರನ್ನು ಮಾತ್ರ ಬ್ಯಾಕ್ ಪೈನಿಗೆ ಕೊಡ್ತಾರೆ. ಸೊ ನಾವು ಅಕ್ಯುಪಂಕ್ಚರ್ ಜೊತೆ ಯೋಗ ಕೊಡ್ತೇವೆ. ಕೆಲವರು ಯೋಗವನ್ನು ಮಾತ್ರ ಬ್ಯಾಕ್ ಪೈನಿಗೆ ಕೊಡ್ತಾ ಇದ್ದಾರೆ, ಕೆಲವರು ಡಯಟನ್ನು ಮಾತ್ರ ಕೆಲವೊಂದು ಸತಿ ಫಾಲೋ ಮಾಡೋರಿದ್ದಾರೆ, ಕೆಲವರು ಕೈರೋಪ್ರಾಕ್ಟಿಸಿಗೆ ಮಾತ್ರ ಹೋಗೋರಿದ್ದಾರೆ, ಅಥವಾ ಕೆಲವರು ಬರೀ ಕಪ್ಪಿಂಗ್ ಮಾತ್ರ ಮಾಡೋರಿದ್ದಾರೆ. ಬಟ್ ನಾವೀ 15 ದಿನ ಪ್ರೋಟೋಕಾಲಲ್ಲಿ acupuncture, cupping, diet, yoga, so everything ಎಲ್ಲವನ್ನು ಒಂದು ಸತಿ ಫೋಲ್ಡ್ ಮಾಡಿಕೊಂಡು ಪ್ರಾಪರ್ ಪ್ಯಾಟರ್ನಲ್ಲಿ, ಪ್ರಾಪರ್ ಪ್ರೋಟೋಕಾಲಲ್ಲಿ ನಾವು ಟ್ರೀಟ್ಮೆಂಟ್ಸ್ ಮಾಡ್ತಾ ಇರುವಂಥದ್ದು. ಸೊ ತುಂಬ ಬಾಡಿಗೆ ಇನ್ಫ್ಲಮೇಷನ್ಸ್ ಆಗಿ ಪ್ರತಿಯೊಂದು ಹೋಗೋದ್ರೆ ಕ್ಲಿಯರ್ ಆಗೋಕ್ಕೆ ಶುರು ಆಗ್ತದೆ.
ಮಸಾಜಸಲ್ಲಿ ಏನು ಟೈಪ್ ಆಫ್ ಮಸಾಜಸ್ ಕೊಡ್ತಿದ್ದೀವಿ?
ಹಾಂ, ಇನ್ನೊಂದು ಹೇಳಲಿಕ್ಕೆ ಮರ್ತೆ, ಮಸಾಜಸ್ ಮೇನಾಗಿ ಕೊಡುವಂಥದ್ದು ಏನಂದರೆ ಸ್ವೀಡಿಷ್ ಮತ್ತು ಬ್ಯಾಲನೆಸ್ ಮೂಮೆಂಟ್ಸು. ಸೊ ಮಸಲ್ಸ್ ನಾನು ಏನಿದೆ, ನೀವು ಇದು ಕೈರೋದಲ್ಲಿ ಯಾವ ಥರ ಬೋನಿ ರೀಅರೇಂಜ್ಮೆಂಟ್ಸ್ ಏನಿರುತ್ತೆ, ಇಲ್ಲಾಂದರೆ ಅಲೈನ್ಮೆಂಟ್ಸ್ ಯಾವ ಥರ ಚೇಂಜ್ ಇರುತ್ತೆ, ಅದೇ ರೀತಿ ಮಸಲ್ಸ್ ಕೂಡ. ಮಸಲ್ಸಲ್ಲಿ ಈಗ ಬ್ಯಾಕಲ್ಲಿ ಮೇನಾಗಿ ಬಂದರೆ ಥೊರಾಸಿಕ್ ಫೇಶಿಯ ಇದೆ, ತೊರಾಕೋ ಲಂಬಾರ್ ಫೇಶಿಯ ಇದೆ, ಇಲ್ಲಾಂದರೆ ಲಂಬೋ ಸ್ಯಾಕ್ರಲ್ ಫೇಶಿಯ ಇದೆ. ಇದೆಲ್ಲ ಬಾಡಿಯಲ್ಲಿರೋ ಪ್ರಾಪರ್ ಅರೇಂಜ್ಮೆಂಟ್ಸ್. ಒಂದು ಸತಿ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿದರೆ ಓವರಾಲ್ ಆಗಿ ಅವ್ರಿಗೆ ಬ್ಯಾಕ್ ಪೇನ್ ಇದಾಗುತ್ತೆ. ಯೂಶಲಿ IT workers ಇಲ್ಲಾಂದರೆ ಸೊ ಅವ್ರದ್ದು ಪೋಸ್ಚರ್ಸ್ ಚೇಂಜ್ ಇರುತ್ತೆ, ಲಾಂಗ್ ಸಿಟ್ಟಿಂಗ್ಸ್ ಇರುತ್ತೆ. ಯೂಶಲಿ ಹೇಳ್ತಾರೆ ಒಂದು 20 to 30 minutes ಆದಮೇಲೆ ಆದರೂ ಸ್ವಲ್ಪ ಹೊತ್ತು ಎದ್ಕೊಂಡು ಇಲ್ಲಾಂದರೆ ಮೂವ್ಮೆಂಟ್ಸ್ ಮಾಡಬೇಕಂತ. ಯೂಶಲಿ ಮಾಡೋದಿಲ್ಲ. ಮತ್ತು ಓವರಾಲ್ ಆಗಿ ಅವ್ರದ್ದು ಸೆಡೆಂಟರಿ ಲೈಫ್ ಸ್ಟೈಲು, ಅವರ ಡಯಟ್, ಫುಡ್ ಹ್ಯಾಬಿಟ್ಸು ಎಲ್ಲ ಚೇಂಜ್ ಆಗಿರುತ್ತೆ. ಸೊ ಅದೇನಾಗುತ್ತೆ, ಕಂಪ್ಲೀಟ್ ಆಗಿರುವ ಪ್ರೆಷರು ಒಂದೇ ಕಡೆ ಬೀಳ್ಲಿಕ್ಕೆ ಶುರು ಆಗುತ್ತೆ. ಸೊ ಒಂದ್ಸತಿ ಮಸಲ್ಸನ್ನು ಕೂಡ ನಾವು ಫ್ರೀ ಮಾಡ್ಕೊಳ್ಬೇಕು. ಸೊ ಏನೇನು ಮಸಲ್ಸ್ ಬ್ಯಾಕಲ್ಲಿ ಬರುತ್ತೋ, ಸೊ ರಾಂಬಾಯ್ಡ್ ಮಸಲ್ಸ್ ಏನೆಲ್ಲ ಮಸಲ್ಸ್ ಬರುತ್ತೋ ಮಸಲ್ಸನ್ನು ಕೂಡ ನಾವು ಒಂಥರ ಫ್ರೀ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಮೇನಾಗಿ ಯೂಸ್ಫುಲ್ ಆಗಿರೋ ಮೂಮೆಂಟ್ಸ್ ಯಾವುದಲ್ಲ ಅಂತೇಳಿದ್ರೆ ಒಂದು ಸ್ವೀಡಿಷ್ ಮೂಮೆಂಟ್ಸು ಮತ್ತು ಇನ್ನೊಂದು ಬ್ಯಾಲ್ನೀಸ್ ಮೂಮೆಂಟ್ಸು. ಸೊ ಇದು ಫಸ್ಟು ಸ್ವೀಡಿಷ್ ಮೂಮೆಂಟ್ಸಲ್ಲಿ ಸ್ವಲ್ಪ ಲೈಟೆಡ್ ಪ್ರೆಷರ್ಸ್ ಇರುತ್ತೆ, ಬಟ್ ಬ್ಯಾಲ್ನೀಸ್ ಮೂಮೆಂಟ್ಸಲ್ಲಿ ಸ್ವಲ್ಪ ಸ್ಟ್ರೆಚಿಂಗ್ ವಿತ್ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಫಸ್ಟು ನಾರ್ಮಲ್ ಪ್ರೆಷರ್ಸ್ ಕೊಟ್ಕೊಂಡು ನೆಕ್ಸ್ಟ್ ಸೆಷನ್ಸಿಗೆ ನಾವು ಸ್ವಲ್ಪ ಪ್ರೆಷರನ್ನು ಡೀಪ್ ಮಾಡಿ ಕೊಟ್ಟಾಗ ಸೊ ಏನಾಗುತ್ತೆ, ಅರೇಂಜ್ಮೆಂಟು, ಸೊ ಬೋನಿ ಅರೇಂಜ್ಮೆಂಟು ಕೈರೋದಲ್ಲಾದರೆ ಮಸಲ್ ಅರೇಂಜ್ಮೆಂಟ್ಸ್ ಏನು ಪ್ರಾಪರ್ ಇದೆ ಅದನ್ನು ಮಸಾಜಲ್ಲಿ ಮಾಡ್ಬೋದು.
ಹೌದು, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಜಾಸ್ತಿ ಆಗುತ್ತೆ, ಆಮೇಲೆ
ಹಾಂ ಹೌದು, ಬ್ಲಡ್ ಸರ್ಕ್ಯುಲೇಷನ್ಸ್ ಕೂಡ ಪ್ರಾಪರಾಗಿ ತುಂಬ ಹೆಲ್ಪ್ ಆಗುತ್ತೆ, ಅದಕ್ಕೆ ಹೆಲ್ಪ್ ಆಗಿಬಿಡುತ್ತೆ.
ಮಸಲ್ ರಿಕವರಿಗೂ ಹೆಲ್ಪ್ ಆಗುತ್ತೆ. ಸರ್, ನೀವು ಇಷ್ಟೆಲ್ಲ ಟ್ರೀಟ್ಮೆಂಟ್ಸ್ ಹೇಳ್ತಿರಲ್ಲ, ದಿನಕ್ಕೆ ಒಂದೇ ದಿವಸಕ್ಕೆ ಬರೀ 3 ಇಲ್ಲ 4 ಜನ ಅಷ್ಟೇ ಟ್ರೀಟ್ ಮಾಡೋಕ್ಕಾಗುತ್ತಲ್ಲ ಇಷ್ಟೇ?
ಹಾಂ, ಮೇನಾಗಿ ಒಂದು ನಾವು ಇದೇ ರೀತಿ ಒಂದೇ ಪ್ರೋಟೋಕಾಲ್, ಈ ಪ್ರೋಟೋಕಾಲ್ ಇಟ್ಕೊಂಡು ನಾವು ನಾರ್ಮಲ್ ಒಬ್ಬೊಬ್ಬರಿಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರೆ ಬ್ಯಾಕ್ ಪೈನ್ ಇರೋರಿಗೂ ಯೂಸ್ಫುಲ್ ಆಗೋದಿಲ್ಲ. ಯಾಕಂತ ಹೇಳಿದರೆ ಒಂದಿನ ಹಾರ್ಡ್ಲಿ 3ರಿಂದ 4 ಜನರಿಗೆ ಮಾತ್ರ ಟ್ರೀಟ್ಮೆಂಟ್ಸ್ ಮಾಡಲಿಕ್ಕಾಗುತ್ತೆ. ಬಟ್ ನಾವು ಅದೇ ರೀತಿ ಮಾಡ್ತಿಲ್ಲ, ನಾವು ಪ್ರಾಪರಾಗಿ ಬ್ಯಾಚ್ ಇಟ್ಕೊಂಡಿದ್ದೇವೆ. ಪ್ರಾಪರಾಗಿ ಬ್ಯಾಚ್ ಇಟ್ಕೊಂಡು ಸೊ ನಮ್ಮ ಇಲ್ಲಿ ಏನಿದೆ ಟ್ರೀಟ್ಮೆಂಟಲ್ಲಿ ನಮಗೆ ಆಲ್ಮೋಸ್ಟ್ 20ರಿಂದ 30 ಜನ ಎಟ್ ಎ ಟೈಮ್ ಟ್ರೀಟ್ಮೆಂಟ್ಸ್ ಮಾಡುವಂಥ ಫೆಸಿಲಿಟೀಸ್ ಇದೆ. ಇಲ್ಲಿ ಪ್ರಾಪರಾಗಿ ಅವರಿಗೆ ಮಾರ್ನಿಂಗ್ ಒಂದು ಸೆಷನ್ಸಿಗೆ ಬಂದರೆ ಅವ್ರು ಪ್ರಾಪರ್ ಟೈಮಿಗೆ ಬಂದಿರಬೇಕು. ಅವರಿಗೆ ಸೆಷನ್ಸನ್ನು ಶುರು ಮಾಡ್ತೇವೆ. ಅಕ್ಯುಪಂಕ್ಚರ್ ವಿತ್ ಯೋಗ ಏನಿದೆ ಫಸ್ಟ್ ಸೆಷನ್ಸ್ ಅದು ಮಾಡಿಕೊಂಡು ಅದ್ರ ಜೊತೆ ಅಲ್ಟರ್ನೇಟ್ ಟ್ರೀಟ್ಮೆಂಟ್ಸ್ ಏನಿದೆ ಅವರಿಗೆ ಸ್ವೀಡಿಷ್ ಮತ್ತು ಬ್ಯಾಲೆನ್ಸ್ ಮೂಮೆಂಟ್ಸ್ ಇದೆ, ಪಾರ್ಷಿಯಲ್ ಮಸಾಜಸ್ ಏನಿದೆ, ಬ್ಲಡ್ ಕಪ್ಪಿಂಗ್ ಏನಿದೆ, ಕಪ್ಪಿಂಗ್ ಏನಿದೆ, ಸೊ ಇದೆಲ್ಲ ಬೇರೆ ಬೇರೆ ರೀತಿಯ ಟ್ರೀಟ್ಮೆಂಟ್ಸನ್ನು ನಾವು ಅದ್ರ ಜೊತೆ ಕಾಂಬಿನೇಷನ್ಸಲ್ಲಿ ಕೊಡ್ತಾ ಬರ್ತೇವೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ಟೈಮಿಗೆ ಬಂದರೆ, ಈಗ ನಾನು ಒಬ್ಬರು ಬರ್ತಾರೆ ಒಂದು ಮಾರ್ನಿಂಗ್ ಒಂದು 7 o'clock ಬರ್ತಾರೆ, ಟ್ರೀಟ್ಮೆಂಟ್ಸ್ ತೊಗೊಳ್ತಾರೆ, ಇನ್ನೊಬ್ಬರು ಒಂದು 8:30 ಬರ್ತಾರೆ. ಸೊ ಇಲ್ಲ, ನಮಗೂ ಒಂದು ಡಿಸಿಪ್ಲಿನ್ ಪ್ರಾಪರಾಗಿ ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ, ನಮಗೆ ಪ್ರಾಪರಾಗಿ ಎಫೆಕ್ಟಿವ್ ಕೊಡಲಿಕ್ಕೂ ಆಗೋದಿಲ್ಲ, ಮತ್ತು ಟೈಮ್ ಕನ್ಸ್ಯೂಮಿಂಗ್ ಕೂಡ. ಯಾಕಂದ್ರೆ ನಾವು ಆಲ್ರೆಡಿ ಒಂದು ಎಫರ್ಟ್ ಹಾಕುವಾಗ ಸೊ ಎಟ್ ಎ ಟೈಮ್ ಎಲ್ಲರಿಗೂ ನಾವು ಟ್ರೀಟ್ಮೆಂಟ್ಸ್ ಕೊಡೋ ಥರ ನಾವು ಎಫರ್ಟ್ ಹಾಕ್ತಾ ಇದ್ದೇವೆ. ಅಟ್ ಎ ಟೈಮ್ ಎಲ್ಲರೂ ತಗೊಳ್ಬೇಕು. ಸೊ ಈಗ ಯಾವ ಥರ ಅಂದರೆ ಮಾರ್ನಿಂಗ್ ನಾವು 6 AM first ಸೆಷನ್ಸನ್ನು ಶುರು ಮಾಡ್ತೇವೆ. ಸೊ ನಾವು ಮ್ಯಾಕ್ಸಿಮಮ್ ಲಿಮಿಟೆಡ್ ಸೀಟ್ಸ್ ಮಾತ್ರ, ನಮಗೆ ಆ್ಯಕ್ಚುಲಿ 20ರಿಂದ 30 ಮಾತ್ರ ಆಗುವಂಥದ್ದು. ಯಾಕಂದ್ರೆ ಇರೋ ಎಲ್ಲರನ್ನೂ ಕರ್ಕೊಂಡು ನಾವಿಲ್ಲಿ ಟ್ರೀಟ್ಮೆಂಟ್ ಮಾಡಿ ರಿಸಲ್ಟ್ಸ್ ಮೇನಾಗಬೇಕು.
ಹೌದು,
ನಾವು ಒಂದು 20ರಿಂದ 30 ಪೇಷಂಟ್ಸನ್ನು ಕರ್ಕೊಂಡು ಟ್ರೀಟ್ ಮಾಡಿ ಮತ್ತು ನೆಕ್ಸ್ಟು ಬ್ಯಾಚನ್ನು ಒಂದು 7:30 ಆರ್ 8 ಮೇಲೆ, ಅಂದರೆ ಈ ಟ್ರೀಟ್ಮೆಂಟ್ಸ್ ಎಲ್ಲ ಅದನ್ನ ಮುಗಿದ ಮೇಲೆ ನೆಕ್ಸ್ಟ್ ಬ್ಯಾಚಿಗೆ ನಾವು ಟ್ರೀಟ್ಮೆಂಟ್ಸ್ ಮಾಡುವಂಥದ್ದು. ಮತ್ತು ಇವನ್ ಆಫ್ಟರ್ನೂನ್ ಬರುವಂಥದ್ದು, ಈವ್ನಿಂಗ್ ಬರುವಂಥದ್ದು ಏನಿಲ್ಲ. ನಾವು ಆಲ್ಮೋಸ್ಟ್ ಹ್ಯಾಂಡಲ್ ಮಾಡುವಂಥದ್ದು ಸಿವಿಯರ್ ಪೇನ್ ತುಂಬ. ಯಾಕಂದರೆ ತುಂಬ ಬೇರೆ ಬೇರೆ ಅಲೋಪತಿಯಲ್ಲಿ ಟ್ರೀಟ್ಮೆಂಟ್ಸ್ ತೊಗೊಂಡು ಸರಿಯಾಗಲಿಲ್ಲ, ಸರ್ಜರಿ ಹೋಗಬೇಕಂತ ಹೇಳಿ ಅವರು ಇಷ್ಟ ಇಲ್ಲದೆ ಇರುವವರು, ಇಲ್ಲಾಂದರೆ ಸರ್ಜರಿ ಹೋಗಿ ಸೈಡ್ ಎಫೆಕ್ಟ್ ಆಗುತ್ತಂತೆಲ್ಲ ಅಂದ್ಕೊಳ್ಳುವವರು, ಇಲ್ಲಾಂದರೆ ಬೇರೆ ಎಲ್ಲ ಟ್ರೀಟ್ಮೆಂಟ್ಸನ್ನು ತೊಗೊಂಡು ಅಯ್ಯೋ ಇನ್ನೂ ಬೇಡ backpain ಏನಾದರೂ ಮಾಡಿ ನರಕ ಪೇನಿಗೆ ನನ್ನೊಟ್ಟಿಗೆ ಹೇಗೆ ಅನುಭವಿಸ್ತೇನೆ ಅಂತ ಹೇಳೋರಿಗೂ ಕೂಡ ಸೊ ನಾನು ಟ್ರೀಟ್ಮೆಂಟ್ಸ್ ಈ ಸ್ಟ್ರಿಕ್ಟ್ ಟೈಮಿಂಗ್ಸಲ್ಲಿ, ಇದೇ ಟೈಮಿಂಗ್ಸಲ್ಲಿ, ಈ ರೀತಿ ಇದೇ ಪ್ರೋಟೋಕಾಲಲ್ಲಿ ಟ್ರೀಟ್ಮೆಂಟ್ಸ್ ಮಾಡುವಂಥದ್ದು. ಇಲ್ಲ, ನಮ್ಮ ಪ್ರೋಟೋಕಾಲ್ ಮಾಡಿರೋದು ನಾವು ಆಲ್ಮೋಸ್ಟ್ ಸ್ಟಡಿ ಮಾಡಿಕೊಂಡು ಇದ್ರ ಮೇಲೆ ರಿಸರ್ಚ್ ಮಾಡಿಕೊಂಡು ಮಾಡಿರುವಂಥದ್ದು.
ಟೈಮಿಂಗ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಅವ್ರಿಗೆ ವರ್ಕ್ ಲೈಫಲ್ಲೂ ಡಿಸ್ಟರ್ಬ್ ಆಗಲ್ಲ.
ಹಾಂ, ಮೇನಾಗಿ ಹೌದು. ನಾನು ಮಾರ್ನಿಂಗ್ ಇಟ್ಕೊಂಡಿರೋದು ಯಾಕೆ, ಯೂಶ್ವಲಿ backpain ಇರೋಲ್ಲ ಡೈಲಿ ವರ್ಕರ್ಸು, ಇಲ್ಲಾಂದರೆ IT professionals, bank ಸೆಕ್ಟರಲ್ಲಿ ವರ್ಕ್ ಮಾಡೋರು, ಇಲ್ಲಾಂದರೆ ಕಂಪನಿಗಳಲ್ಲಿ, ಸ್ಕೂಲಲ್ಲಿ, ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇರೋರು. ಸೊ ಇವರಿಗೆಲ್ಲ ಏನಂತ ಹೇಳಿದರೆ ಇಲ್ಲಿ ಅವರಿಗೆ ವರ್ಕ್ ಲೈಫಿಗೆ ಏನು ಎಫೆಕ್ಟ್ ಆಗಬಾರ್ದು. ಈವ್ನಿಂಗ್ ಮೇಲಂತೂ ಯೂಶ್ವಲಿ ಎಲ್ಲರೂ ಅವ್ರವ್ರ ವರ್ಕಲ್ಲಿ ಇಲ್ಲಾಂದರೆ ಹೋಗೋದು ಹರಿಬರಿಯಲ್ಲಿ ಇರ್ತಾರೆ. But morning it's a pleasant time for doing the yoga, it is a pleasant time for doing the acupuncture thing also. So ಎರಡನ್ನು ನಾವು ಪ್ರಾಪರಾಗಿ ಮಾರ್ನಿಂಗ್ ಸೆಷನ್ಸಲ್ಲೇ ಕೊಡೋದು, ಯಾಕಂದರೆ ಅವರು ಡೈಲಿ ಲೈಫನ್ನು ನಾವು ಎಫೆಕ್ಟ್ ಮಾಡೋಗಿಲ್ಲ. ಒಂದ್ಸಲ ಇಲ್ಲಿ ನಿಮಗೆ ಇಲ್ಲಿ ಕ್ಲಿನಿಕ್ಗೆ ಬಂದರೆ ರಿಸಲ್ಟ್ಸ್ ಕೂಡ ಜವಾಬ್ದಾರಿ ನಮ್ಮದು. ಬಟ್ ಒಂದ್ಸತಿ ರಿಸಲ್ಟಿಗೋಸ್ಕರ ನಾವು ನಮ್ಮ ಡೆಡಿಕೇಶನ್ಸನ್ನು ಹಾಕ್ತೇವೆ. ಬಟ್ ನೀವು ಇಲ್ಲಿ ಬರುವಂಥದ್ದು ಮತ್ತು ಗುಣ ಆಗ್ತೇವೆ ಅಂತ ಒಂದು ಡೆಡಿಕೇಶನ್ಸ್ ಇಲ್ಲಿ ಬಂದರೆ ನಾವಿಲ್ಲಿ ಆರಾಮ್ಸೆ ನಿಮ್ಮನ್ನು ಟ್ರೀಟ್ ಮಾಡ್ಬೋದು. ಯಾರಿಗೆಲ್ಲ backpain ಅಂತ ಇದೆ ಸಿವಿಯರ್ ಆಗಿ, ಯಾರೆಲ್ಲ ಸರ್ಜರಿ ಹೋಗ್ಬೇಕಂತ ಅಂದ್ಕೊಂಡು ಇಲ್ಲಾಂದರೆ ಇಷ್ಟ ಇಲ್ಲದೆ ಇರೋ ಒಂದ್ಸಲ ಬನ್ನಿ ಟ್ರೀಟ್ಮೆಂಟ್ಸಿಗೋಸ್ಕರ. ನೀವು ಗುಣ ಆಗ್ತೀರ ಅನ್ನೋ ಒಂದು ಪಾಸಿಟಿವ್ ಮೈಂಡಲ್ಲಿ ಎಂಟ್ರಿ ಆಗಿ ನಾವಿಲ್ಲಿ ಪ್ರಾಪರಾಗಿ ಡೆಡಿಕೇಟೆಡ್ ಆಗಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅದೇ ರೀತಿ ನಾವು ಪ್ರಾಪರ್ ಡಯಟ್ ಕೂಡ ಕೊಡ್ತಾ ಇದ್ದೇವೆ. ಸೊ ನಿಮಗೆ ಅದೇ ಡಯಟನ್ನೇ ಫಾಲೋ ಅಪ್. ನಮ್ಗೆ ಹೊಸ ಒಂದು ಮೆಥಡನ್ನು ಇಲ್ಲಿ ನನ್ನ ಅನಿಸಿದ ಪ್ರಕಾರ ಇಲ್ಲಿ Karnataka ದಲ್ಲಿ ಕೂಡ ಯಾರು ಈ ರೀತಿ ಒಂದು ಹೊಸ ಮೆಥಡನ್ನು ಯೂಸ್ ಮಾಡ್ತಾ ಇಲ್ಲ. ಇವನ್ motion acupuncture with yoga same ಪ್ರಾಕ್ಟೀಸನ್ನು ಒಂದು ಹೊಸ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಯೋಗ ಅಂದ ಕೂಡಲೇ ಖಾಲಿ ಜಸ್ಟು ಆಸನಗಳು ಮಾತ್ರ ಅಂತ ಅಂದ್ಕೊಳ್ಬೇಡಿ. ಪ್ರಾಪರಾಗಿರೋ backpain ಮಾಡಾಲಿಟಿ ಮಾಡಿರುವಂತಹ ಯೋಗ ಪ್ರಾಕ್ಟೀಸು, ಅದ್ರ ಜೊತೆಗೆ ಮೆಡಿಟೇಷನ್ಸು, ಮತ್ತು ನಾವು ಪ್ರಾಣಾಯಾಮ ಕೊಡ್ತೇವೆ. ಯಾಕಂತ ಹೇಳಿದರೆ backpain ಅಂತ ಕೆಲವೊಂದು ಸತಿ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಇದ್ದಾಗ ಕೂಡ ಬಾಡಿಯಲ್ಲಿ ಸ್ಟ್ರೆಸ್ ಆಗಿ ಕೂಡ backpain ತಂದುಕೊಡುವವರು ಇರ್ತಾರೆ. ಸೊ ಇವನ್ ಗಟ್ ಹೆಲ್ತ್ ಮೇಲೆ ಕೂಡ ಏನಾದರೂ ಪ್ರಾಬ್ಲಮ್ ಆದಾಗ ಕೂಡ backpain ಬರೋರು ಇರ್ತಾರೆ. ಸೊ ಅದಕ್ಕೆ ಅದೆಲ್ಲ ಕಾನ್ಸಂಟ್ರೇಟ್ ಮಾಡಿಕೊಂಡು ನಾವು ಒಂದು ಓವರಾಲ್ ಆಗಿರೋ ಒಂದು ಸ್ಟ್ರಕ್ಚರನ್ನು ಮಾಡಿರುವಂಥದ್ದು. ನಿಮ್ಮ ಕಡೆಯಿಂದ ನಮಗೆ ಬೇಕಾಗಿರೋದು ನಿಮ್ಮ ಪ್ರಾಪರ್ ಟೈಮಿಂಗ್ಸು ಮತ್ತು ನಿಮ್ಮ ಡೆಡಿಕೇಶನ್ಸ್ ಕೂಡ, ಮತ್ತು ನಿಮ್ಮಲ್ಲಿರೋ ಒಂದು ಪಾಸಿಟಿವಿಟಿ ಎನರ್ಜಿ ಅಷ್ಟೇ. ಸೊ ನಿಮಗಿಂದ ಬೇಕಾಗಿ ಬಾಕಿದು ಏನು ವ್ಯವಸ್ಥೆ ಇದೆ, ಏನು ಟ್ರೀಟ್ಮೆಂಟ್ಸ್ ಯಾವ ಥರ ಮಾಡಬೇಕು ಅದನ್ನು ನಾವು ಮಾಡ್ತೇವೆ.